ಕನಕಪುರ ತಾಲೂಕಿನ ಹುಣಸನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಬನ್ನಿಮುಕ್ಕೋಡ್ಲು ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಭೆ ಜಿಲ್ಲಾ ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಮಿತಿಯ ಸಂಯೋಜಕ ಶ್ರೀನಿವಾಸ್ ನಡೆಸಿಕೊಟ್ಟರು. ಪ್ರಸಕ್ತ ಸಾಲಿನಲ್ಲಿ ನಾನ್ನೂರ ಎಪ್ಪತ್ತ ಎಂಟು ಕಾಮಗಾರಿಗಳು ಗ್ರಾಮ ಪಂಚಾಯಿತಿ ವತಿಯಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಮಾಡಲಾಗಿದ್ದು, ಅದೇ ರೀತಿ ಅರಣ್ಯ ಇಲಾಖೆಯಿಂದ ಎಪ್ಪತ್ ಇಪ್ಪತ್ತ ಆರು ಕಾಮಗಾರಿಗಳಿಗೆ, ತೋಟಗಾರಿಕಾ ಇಲಾಖೆಯು ನಲವತ್ತೆರಡು ಕಾಮಗಾರಿಗಳನ್ನು, ಕೃಷಿ ಇಲಾಖೆ ಇಪ್ಪತ್ತ್ನಾಲ್ಕು ಕಾಮಗಾರಿಗಳು ಹಾಗೂ ರೇಷ್ಮೆ ಇಲಾಖೆ ಅರವತ್ತು ಕಾಮಗಾರಿಯಿಂದ ಪಂಚಾಯತ್ ರಾಜ್ ಇಂಜಿ ಇಂಜಿನಿಯರಿಂಗ್ ಇಲಾಖೆಯು ಒಂದು ಕಾಮಗಾರಿಯನ್ನು ನಡೆಸಲಾಗಿದೆ. ನರೇಗಾ ಯೋಜನೆಯಡಿಯಲ್ಲಿ ವೈಯಕ್ತಿಕ ಕಾಮಗಾರಿಗಳಲ್ಲಿ ಇಬ್ಬರು ಮರಣ ಹೊಂದಿದ್ದು, ಅವರ ಹೆಸರಿಗೆ ಹಣ ಸಂದಾಯವಾಗಿರುವ ಬಗ್ಗೆ ವರದಿಯಲ್ಲಿ ಉಲ್ಲೇಖವಾಗಿದ್ದು, ಇವರಲ್ಲಿ ಒಬ್ಬರು ಬದುಕಿದ್ದು ಸಾಮಾಜಿಕ ಲೆಕ್ಕ ಪರಿಶೋಧನಾ ವರದಿಯಲ್ಲಿ ತಪ್ಪಾಗಿ ನಮೂದಾಗಿದೆ ಎಂದು ಸಭೆಯಲ್ಲಿ ಪಿಡಿಒ ಮಹಾದೇವರವರು ಸ್ಪಷ್ಟನೆ ನೀಡಿದರು. ಕೃಷಿ ಇಲಾಖೆ, ಸಾಮಾಜಿಕ ಅರಣ್ಯ ಇಲಾಖೆ, ತೋಟಗಾರಿಕಾ ಇಲಾಖೆ ಹಾಗೂ ರೇಷ್ಮೆ ಇಲಾಖೆಯ ಅಧಿಕಾರಿಗಳು ಸಭೆಯಲ್ಲಿ ಹಾಜರಾಗಿದ್ದು, ತಮ್ಮ ತಮ್ಮ ಇಲಾಖೆಯ ಕಾರ್ಯಕ್ರಮದ ಬಗ್ಗೆ ರೈತರಿಗೆ ಮಾಹಿತಿ ನೀಡಿ ಸರ್ಕಾರದ ಯೋಜನೆಯ ಸದುಪಯೋಗ ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಸಾಮಾಜಿಕ ಲೆಕ್ಕ ಪರಿಶೋಧನಾ ವರದಿಯಲ್ಲಿ ನಾಲ್ಕು ಕಡತಗಳಿಗೆ ಪಹಣಿ ಇಲ್ಲದಿರುವುದು, ನಮೂನೆ ಆರರ ಆರು ಕಡತಗಳಲ್ಲಿ ಇಲ್ಲದಿರುವುದು, ಹಾಗೆ ವೈಯಕ್ತಿ ಅರವತ್ತು ವೈಯಕ್ತಿಕ ಕಾಮಗಾರಿಗಳಲ್ಲಿ ಒಂದು, ಎರಡು, ಮೂರನೇ ಹಂತದ ಫೋಟೋಗಳು ಇಲ್ಲದಿರುವುದು ಹಾಗೂ ನಲವತ್ತೆಂಟು ವೈಯಕ್ತಿಕ ಕಾಮಗಾರಿಗಳಿಗೆ ನಾಮಪತ್ರ ಅಳವಡಿಕೆಯಾಗಿಲ್ಲವೆಂದು ಸಭೆಯ ಗಮನಕ್ಕೆ ಶ್ರೀನಿವಾಸರವರು ತಂದರು. ಹಾಗೆಯೇ ಕೃಷಿ ಇಲಾಖೆಯ ಪ್ರಸಕ್ತ ಸಾಲಿನಲ್ಲಿ ವಿತರಿಸಲಾಗಿರುವ ರಾಗಿ ಬಿತ್ತನೆ ಬೀಜವು ಕಳಪೆಯಿಂದ ಕೂಡಿದ್ದು, ಸರಿಯಾಗಿ ಫಸಲು ಬಂದಿಲ್ಲವೆಂದು ರೈತರು, ಫಲಾನುಭವಿಗಳು ತಮ್ಮ ದೂರನ್ನು ತಿಳಿಸಿದರು. ನರೇಗಾ ಯೋಜನೆಯಲ್ಲಿ ಮಾಡಲಾಗಿರುವ ಅರವತ್ನಾಲ್ಕು ಗಂಜಲದ ಗುಂಡಿ ಕಾಮಗಾರಿಗಳು ಇಲ್ಲವೆಂದು ವರದಿಯನ್ನು ಶ್ರೀನಿವಾಸರವರು ಸಭೆಗೆ ಮಂಡನೆ ಮಾಡಿದ್ದು, ಈ ಎಲ್ಲ ಕಾಮಗಾರಿಗಳಿಗೆ ಎಂಬಿಯಲ್ಲಿ ಗಂಜಲದ ಗುಂಡಿಯನ್ನು ಸೇರಿಸಿಲ್ಲ, ಹಣವನ್ನು ಸಹ ಪಾವತಿ ಮಾಡಿಲ್ಲವೆಂದು ಪಿಡಿಒ ಮಹಾದೇವರವರು ಸಭೆಗೆ ಉತ್ತರಿಸಿದರು. ಸಭೆಯಲ್ಲಿ ನೋಡಲ್ ಅಧಿಕಾರಿ, ಸಹಕಾರ ಅಭಿವೃದ್ಧಿ ಇಲಾಖೆಯ ಆಶಾ, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತಿ ಕಾರ್ಯದರ್ಶಿ, ಎಸ್ಡಿಎ ಹಾಗೂ ಸಿಬ್ಬಂದಿ ವರ್ಗ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.